ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ನಿನ್ನೆ ಮೆಟ್ರೋದಲ್ಲಿ ಹೋಗಿದ್ವಿ. ನಮ್ಮ ಬೆಂಗಳೂರಲ್ಲಿ ಇವಾಗ ಮೆಟ್ರೋಗಳು ಜಾಸ್ತಿ ಆಗಿದೆ. ನಾವೆಲ್ಲ ಹೆಂಗಿರುತ್ತೋ ಏನೋ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಮೆಟ್ರೋದಲ್ಲಿ ಹತ್ತಿದ್ವಿ. ಅದರಲ್ಲಿ ಒಂದು ಸುಂದರವಾದ ಹುಡುಗಿ ತುಂಬ ಚೆನ್ನಾಗಿದ್ಲು. ಏನು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಒಳ್ಳೆ ಫಾರಿನರ್ ಥರ ಇದ್ದರು. ಹತ್ತಿದ್ರು ಅವರು. ಹತ್ತಿದ ಮೇಲೆ ನೆಕ್ಸ್ಟ್ ಸ್ಟೇಷನ್ ಬಂತು. ನಾವು ಆ ಹುಡುಗಿನೇ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿದ್ದಾರೆ ಅಂತ. ನೆಕ್ಸ್ಟ್ ಸ್ಟೇಷನಲ್ಲಿ ಒಂದು ಆರು ಏಳು ಜನ ಗಂಡು ಮಕ್ಕಳು ಒಂದು ಗುಂಪಲ್ಲಿ ಹತ್ತಿದ್ರು. ಅವರೆಲ್ಲ ಆ ಹುಡುಗಿನೇ ನೋಡ್ತಾ ಇದ್ದರು. ಆ ಹುಡುಗಿ ಏನು ಮಾಡಿದ್ಲು ತಪ್ಸ್ಕೊಳ್ಳೋಕ್ಕೆ ಐಡಿಯಾ ಮಾಡಿದ್ಲು. ಒಂದು ಬೆರಳೆತ್ಕೊಂಡು ಮೂಗಲ್ಲಿ ಹಿಂಗೆ ಅಂದ್ಕೊಂಡ್ಲು, ಕಿವಿಯಲ್ಲಿ ಹಿಂಗೆ ಅಂದ್ಕೊಂಡ್ಲು, ಹಿಂಗೆ ಬಾಯಲ್ಲಿ ಇಟ್ಕೊಂಡ್ಲು, ತಲೆನ ಈ ಥರ ಈ ಥರ ಮಾಡ್ಕೊಂಡ್ಲು. ಆ ಹುಡುಗರು ಅಲ್ಲಿಂದ ದೂರ ಓಡೋಗ್ಬಿಟ್ರು.